Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ರಘು ಮತ್ತೆ ಅನು ಮದ್ವೆ ಆಗಿ ಒಂದ್ ವರ್ಷ ಆಯ್ತು. Anniversary Celebration ಹೇಗಾಯ್ತು ಗೊತ್ತಾ? ಹೇಳ್ತೀನಿ ಕೇಳಿ. ಯೂಶಲ್ ಆಗಿ ಮದ್ವೆ ಆಗಿ ವರ್ಷ ಆಯ್ತು ಅಥವಾ ವೆಡ್ಡಿಂಗ್ Anniversary ಅಂದ್ರೆ ಜನರಲ್ ಆಗಿ ಕಪಲ್ಸ್ ಏನ್ ಮಾಡ್ತಾರೆ, ಒಂದ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋಗ್ತಾರೆ, ಇಲ್ಲ ಅಂತಂದ್ರೆ ತುಂಬಾ ದುಡ್ಡಿರೋರಾದ್ರೆ ಫಾರಿನ್ ಟ್ರಿಪ್ ಹೋಗ್ತಾರೆ. ಹಾಗೆ ಇನ್ನಷ್ಟು ಜನ ಅವ್ರಿಗೆ ಇಷ್ಟ ಬಂದ ಪ್ಲೇಸಸ್ಗೆ ವಿಸಿಟ್ ಮಾಡ್ತಾರೆ. ಇನ್ನೂ ತುಂಬಾ ಜನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ನಮ್ಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೋತಾರೆ. ಹೀಗೆ ತುಂಬಾ ದಂಪತಿಗಳು ತಮ್ಮ Anniversary Celebration ಅನ್ನ ಮಾಡ್ಕೋತಾರೆ. ಬಟ್ ಅನು ಮತ್ತೆ ರಘು ಅವರ Anniversary Celebration ಹೇಗಾಯ್ತು ಅಂತ ಕೇಳಿದ್ರೆ ನಿಮ್ಗೂ ಆಶ್ಚರ್ಯ ಆಗತ್ತೆ. ಹೌದು, ನಟಿ ಅನು ಪ್ರಭಾಕರ್ ಹಾಗೂ ನಟ Raghu Mukherjee ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ವರ್ಷದ ಮೇಲಾಗಿದೆ. ಕಳೆದ ಏಪ್ರಿಲ್ ತಿಂಗಳಲ್ಲಿ Anu Prabhakar Mukherjee Raghu Mukherjee ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಂಡ್ರು. ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವ ಮೂಲಕ ತಮ್ಮ ಮೊದಲ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನ Anu Prabhakar Mukherjee ಹಾಗೂ Raghu Mukherjee ಆಚರಿಸಿಕೊಂಡ್ರಂತೆ. ಕಲರ್ ಸೂಪರ್ ವಾಹಿನಿಯಲ್ಲಿ Akul Balaji ನಿರೂಪಣೆಯಲ್ಲಿ ಮೂಡಿ ಬರ್ತಾ ಇರೋ ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ Anu Prabhakar Mukherjee ಹಾಗೂ Raghu Mukherjee ಭಾಗವಹಿಸಿದ್ರು. ಕಾರ್ಯಕ್ರಮಕ್ಕೆ ಅನು ಮತ್ತೆ ರಘು ಆಗಮಿಸುತ್ತಿದ್ದಂತೆ Akul Balaji ಅವರ ಮೊಟ್ಟ ಮೊದಲನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ವಿವಾಹ ವಾರ್ಷಿಕೋತ್ಸವದ ಸ್ಪೆಷಾಲಿಟಿ ಏನು ಅಂತ. ಅದಕ್ಕೆ ದಂಪತಿಗಳು ಆನ್ಸರ್ ಮಾಡ್ತಾರೆ, ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ವಿ ಅಂತ. ದಂಪತಿಗೆ ದೇವ್ರ ಮೇಲೆ ಭಕ್ತಿ ಹಾಗೂ ನಂಬಿಕೆ ಇದೆ ಅಂತ ಇದ್ರಲ್ಲಿ ಗೊತ್ತಾಗತ್ತೆ ಅಂತ ಕೆಲವ್ರು ಅನ್ಕೊಂಡ್ರು. ಒಟ್ನಲ್ಲಿ ಎಲ್ರು ತಮ್ಮ ತಮ್ಮ Anniversary Celebration ಅನ್ನ ತುಂಬಾ ನಾರ್ಮಲ್ ಆಗಿ ಮಾಡ್ಕೊಂತಾರೆ. ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಕೊಳ್ಳೋಣ ಅಂತ ಅನು ಮತ್ತೆ ರಘು ಅವರು ತಮ್ಮ Anniversary Celebration ಅನ್ನ ಈ ತರ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್. Sandalwood ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. Thank you.